ವೀಕ್ಷಕರಿಗೆ, ನಾನು ನಿಮ್ಮ Vaidyashri ISMAIL Nippani. ನಮ್ಮ ಪಾರಂಪರಿಕ ವೈದ್ಯರು ಒಂದು ಸಸ್ಯದ ಮಾಹಿತಿಯನ್ನು ನೀಡಲಿದ್ದಾರೆ, ಬನ್ನಿ ತಿಳಿದುಕೊಳ್ಳೋಣ. ಹೇಳ್ರಿ, ನಿಮ್ಮ ಪರಿಚಯವನ್ನು ಹೇಳ್ರಿ.
ನಮಸ್ಕಾರ ವೀಕ್ಷಕರೇ, ವೈದ್ಯ ಶ್ರೀ ಗುಂಡೇಶ್ವರ ಐನಗೌಡರು ಅಂತೇಳಿ. ನಾವು ನೆನಪಿನ ಶಕ್ತಿ ಮತ್ತು ನರ ರೋಗಕ್ಕೆ ಸಂಬಂಧಪಟ್ಟಂಗೆ ಒಂದು ವನಸ್ಪತಿ ಬಗ್ಗೆ ನಿಮಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಇದು ಶಂಖಪುಷ್ಪ ಅಂತೇಳಿ ಸಸ್ಯ. ಇದರೊಂದಿಗೆ ಅವ ಇದು ಬರ್ತದೆ, ಏನಂದ್ರೆ ಸರಸ್ವತಿ ತಪ್ಪಲ ಅಂತೀವಿ, ಬ್ರಾಹ್ಮಿ ಅಂತೇಳಿ, ಅಥವಾ ಒಂದೆಲಗ.
ಹಾಂ ಹಾಂ ಒಂದೆಲಗ.
ಒಂದೆಲಗ. ಇವು ಮೂರು ಎರಡೂ ಸೇರಿ ಸರಿಯಾಗಿ ಒಂದು ತಲಾ ಒಂದೊಂದು ಹಿಡಿ ತೊಗೊಂಡು ಚೂರ್ಣ ಒಂದು ನೆರಳಲ್ಲಿ ಒಣಗಿಸಿ ಚೂರ್ಣ ಮಾಡಿ ಆದರೂ ನಡಿತೈತಿ. ಇಲ್ಲಾಂದ್ರೆ ಹಸಿ ತಪ್ಪಲ ಆದರೂ ದಿವಸ ಒಂದು ಚಮಚ ಮುಂಜಾನೆ ಎದ್ದ ಕೂಡಲೇ ಜೇನುತುಪ್ಪದಾಗ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಗೆ ತೊಗೊಂಡ್ರೆ ಬೇಕಂತ ಪಾರ್ಸಿ ಹೊಡಿಯುವಂಥದ್ದು ಅಥವಾ ಬ್ರೈನ್ ಏನು ಮಂದ ಬುದ್ಧಿ ಇರ್ತೈತಲ್ಲ, ಅವು ಏಕದಮ್ ಶಾರ್ಪ್ ಆಗ್ತಾವೆ.
ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತೆ.
ಆ ಚಿಕ್ಕ ಮಕ್ಕಳಿಗೆ ಏನೈತಲ್ರಿ, ಏಕದಮ್ ಜಾಸ್ತಿ ಕೆಲಸ ಕೊಡುತ್ತೆ.
ಹಾಂ ಹಾಂ ಜ್ಞಾಪಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ.
ಈ ಶಂಖ
ಓದುವುದರಲ್ಲಿ ಒಲವನ್ನು ಜಾಸ್ತಿ ತಗೊಳುತ್ತೆ.
ಈ ಶಂಖ ಪುಷ್ಪ ಐತಲ್ರಿ, ಶಂಖ ಪುಷ್ಪಿ ಬಳ್ಳಿ, ಈ ತಪ್ಲ ಮತ್ತು ಒಂದೆಲಗ ಅಂತೀವಲ್ರಿ, ಸರಸ್ವತಿ ತಪ್ಲನ ಅಂತೀವಿ.
ಏಕಾಗ್ರತೆಯನ್ನು ಉಂಟು ಮಾಡ್ತೈತಿ.
ಇವೆರಡು ಸರಿ ಪ್ರಮಾಣದಾಗ ತೊಗೋಬೇಕು.
ಹಾಂ ಹಾಂ
ತಗೊಂಡು ಜಜ್ಜಿ ಆ ರಸ ತೆಗೆದು 21 ದಿವಸ ಅಥವಾ ಒಂದು ತಿಂಗಳ ಹಿಂಗೆ ಕೊಟ್ರೆ ಎಂಥ ಸ್ವಲ್ಪ ಶಾರ್ಪ್ ನೆನಪು ಶಕ್ತಿ ಕಮ್ಮಿ ಇರ್ತಲ್ಲ ಮಕ್ಕಳಿಗೆ, ಅದು ಎಕ್ದಮ್ ಇದಾಗ್ತೈತಿ. ಜೇನುತುಪ್ಪದಾಗ ಕೊಡ್ಬೇಕು. ಅದು ಚಲೋ ಜೇನು, ಕಟ್ಟ ಜೇನು ಇರ್ಬೇಕು, ಜವಾರಿ ಜೇನು.
ಓಕೆ, ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ. ನಡ್ರಿ.